ಇನ್ನು ಪ್ರಿಯಾಂಕ್ ಖರ್ಗೆ ಕುಟುಂಬ ರಾಜಕಾರಣದ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ನಾವು ಪಕ್ಷದಲ್ಲಿ ಕೆಲಸ ಮಾಡಿದ ನಂತರವೇ ನನಗೆ ಟಿಕೆಟ್ ಅನ್ನ ಕೊಟ್ಟಿರುವಂತದ್ದು ಅನ್ನೋ ಒಂದು ಮಾತುಗಳನ್ನ ಕೂಡ ಆಡಿದ್ದಾರೆ.
ಕುಟುಂಬ ರಾಜಕಾರಣದ ವಿಚಾರದ ಬಗ್ಗೆ ಮಾತಾಡೋಣ. ನೀವು ಸಾಕಷ್ಟು ಬಾರಿ ಈ ಪ್ರಶ್ನೆಗಳನ್ನು ನಿಮ್ಗೆ ಎದುರಿಸಿರ್ತೀರಿ. ಆದರೆ ಇವತ್ತಿನ ದಿನಗಳಲ್ಲಿ ಏನಾಗ್ತಾ ಇದೆ, ಮತ್ತೆ ಮತ್ತೆ ಪ್ರತಿ ಚುನಾವಣೆಯಲ್ಲೂ ಕೂಡ ಬಿಜೆಪಿಯವರು ಈ ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಿದ್ದಾರೆ. ಅದರಲ್ಲೂ ಬಿಜೆಪಿ ನಾಯಕರು ನಿಮ್ಮನ್ನು ನೇರವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅದು ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ನಿಮ್ಮ ಬಗ್ಗೆ ಪ್ರಶ್ನೆ ಕೇಳುವಂಥದ್ದಿರ್ಬೋದು, ಅಥವಾ ನಿಮ್ಮ ಮಾತುಗಳ ಬಗ್ಗೆ, ನಿಮ್ಮ ಬಾಡಿ ಲ್ಯಾಂಗ್ವೇಜ್ಗಳ ಬಗ್ಗೆ, ನಿಮ್ಮ ನಿರ್ಧಾರದ ಬಗ್ಗೆ, ಪ್ರತಿ ಬಗ್ಗೆ ಪ್ರತಿಯೊಂದು ಬಗ್ಗೆ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಇದ್ರ ಜೊತೆ ಜೊತೆಗೆ ಒಂದು ಪ್ರಶ್ನೆಯನ್ನು ಕೂಡ ಅನೇಕ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ, ಒಂದು ವೇಳೆ ಪ್ರಿಯಾಂಕ್ ಅವರ ಹೆಸರು ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರಿಲ್ಲದೆ ಇದ್ರೆ ಏನಾಗ್ತಾ ಇದ್ರು ಅಂತ ಪ್ರಶ್ನೆ ಕೇಳ್ತಿದ್ದಾರೆ.
ನೋಡಿ, ಯಾರೇ ಇರ್ಬೋದು, ನಾವೆಲ್ಲ ಆ ಸರ್ನೇಮ್ ಇದ್ದರೆ ಯಾವುದೇ ಫೀಲ್ಡಲ್ಲಿ, ಅದು ನೀವು ಪೊಲಿಟಿಕ್ಸಲ್ಲಿರ್ಬೋದು, ನೀವು ಡಾಕ್ಟ್ರ್ ಆಗಿರ್ಬೋದು, ನೀವು ಎಜುಕೇಷ್ನಿಸ್ಟ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಯಾರೇ ಇದ್ರೂ ಕೂಡ ಆ ಒಂದು ಸರ್ನೇಮ್ ಅವ್ರ ತಂದೆಯವರ ಅಥವಾ ಅವ್ರ ವಂಶದವ್ರು ಏನಾದರೂ ಒಳ್ಳೇದು ಮಾಡಿದರೆ ಆ ಸರ್ನೇಮ್ ಹೆಲ್ಪ್ ಆಗುತ್ತೆ, ಜಂಪ್ ಸ್ಟಾರ್ಟಿಗೆ, ಸ್ಪ್ರಿಂಗ್ ಬೋರ್ಡಿಗೆ ಹೆಲ್ಪ್ ಆಗುತ್ತೆ. There is no doubt. ಒಂದು ಚುನಾವಣೆಗೆ ಹೇಳ್ಬೋದು ಸರ್, ಮೂರ್ನಾಲ್ಕು ಚುನಾವಣೆ ಸತತವಾಗಿ ಗೆಲ್ಲಕ್ಕೆ ಸಾಧ್ಯನಾ? ಅಥವಾ ಯಾರು ಒಂದು ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತಾರೆ, ಇಂಡಸ್ಟ್ರಿಯಲಿಸ್ಟು, ಆ ಸರ್ನೇಮ್ ಇದೆ ಅಂದ್ಬಿಟ್ಟು ಇಂಡಸ್ಟ್ರಿ ನಡೀತದ? ಒಂದು ಸರಿ ನಡಿಬೋದು. ಆ ಎರಡನೇ ತಲೆಮಾರು ಮೂರನೇ ತಲೆಮಾರು ಸರಿಯಾಗಿ ನೋಡ್ಕೊಂಡಿಲ್ಲ ಅಂದರೆ ಅದು ಮುಳುಗೋಗೋದಿಲ್ವಾ? ಹಾಂ,
ಬಟ್ ಈ ಎರಡನೇ ತಲೆಮಾರು ಮತ್ತು ಮೂರನೇ ತಲೆಮಾರಿಗೆ ಸಿಗುವಂತ ಅಧಿಕಾರದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ. ಬಿಜೆಪಿಯ ವಾದ ಏನು, ಪರಿವಾರವಾದ ಅಥವಾ ಕುಟುಂಬ ರಾಜಕಾರಣ ಅಂದ್ರೆ ಅವ್ರ ಮಕ್ಕಳು ಬರಬಾರ್ದು ಅಂತಲ್ಲ, ಏಕಾಏಕಿ ಅವರು ಅಧಿಕಾರಕ್ಕೆ ಬರುವಂಥದ್ದು. ಈಗ ಇಂಥವ್ರು ಮಕ್ಕಳು ಅನ್ನುವಂಥದ್ದು ಅವ್ರ ಮುಂದೆ ಹಣೆಪಟ್ಟಿ ಇಲ್ಲದೆ ಇದ್ರೆ ಅಧಿಕಾರಕ್ಕೆ ಬರುವಂತ ಯು ಎಸ್ ಬಿ ಏನು ಅಂತ ಕೇಳ್ತಿದ್ದಾರೆ ಅವರು.
ಈಗ ಅದಕ್ಕೆ ಸರ್, ಪ್ರಾ ಈಗ ಬಿ ಜೆ ಪಿಯವ್ರು ಮಾಡಿದ್ರೆ ಅದು ಸರಿ, ಕಾಂಗ್ರೆಸ್ ಮಾಡಿದ್ರೆ ಸರಿ ಇಲ್ಲ. ಈಗ ಉದಾಹರಣೆಗೆ ನಂದೇ ತಗೊಳ್ಳಿ, ನಾನು ಕಾಲೇ ಇಲ್ಲ, ಅದು ಅದಕ್ಕೂ ಬರ್ತೀನಿ ಅದಕ್ಕೂ ಬರ್ತೀನಿ ವೈಯಕ್ತಿಕವಾಗಿ ನಮ್ಮದೇನು ಇದು ಇಲ್ಲ ಅವ್ರದ್ದು.
I am speaking including Vijayendra, including Yathindra.
ನಾನು ಎನ್ ಎಸ್ ಯು ಇಂದ ಬಂದವನು, ಸ್ಟೂಡೆಂಟ್ಸ್ ಯೂನಿಯನ್ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ. ಅದಾದಮೇಲೆ ಜನರಲ್ ಸೆಕ್ರೆಟ್ರಿ ಆದೆ, ಅದಾದಮೇಲೆ ಯೂತ್ ಕಾಂಗ್ರೆಸ್ ಸೆಕ್ರೆಟ್ರಿ ಆದೆ, ಅದಾದಮೇಲೆ ಜನರಲ್ ಸೆಕ್ರೆಟ್ರಿ ಆದೆ, ಅದಾದ.
ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಜೊತೆಗಿನ T V nine super exclusive ಸಂದರ್ಶನವನ್ನ ನೀವು ಇವತ್ತು ಹನ್ನೊಂದು ಇಪ್ಪತ್ತೊಂಬತ್ತಕ್ಕೆ ಸಂಪೂರ್ಣ ಭಾಗವನ್ನ ವೀಕ್ಷಿಸಬಹುದು.